ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ wrightnews, ಇದು ರೈಟ್ ಲಾ. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಏನೋ ಸಮಸ್ಯೆ ಆಗುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಕಂಪ್ಲೇಂಟ್ ತೊಗೊಳ್ಳಲ್ಲ ಅವರು, ಅವರು ಅಪೋಸಿಟ್ ಪಾರ್ಟಿ ಹತ್ರ ಶಾಮೀಲ್ ಆಗ್ಬಿಟ್ಟಿರ್ತಾರೆ. ಬಟ್ ಅದು ನಮ್ಮ ಕಂಪ್ಲೇಂಟು ರಿಜಿಸ್ಟರ್ ಆಗಬೇಕು. ಸೊ ಫಸ್ಟು ನಾವಾಗ ಅದು ಏನು ಮಾಡಬೇಕು?
ನೋಡಿ, ಕಂಪ್ಲೇಂಟ್ ರಿಜಿಸ್ಟರ್ ಆಗಲ್ಲ ಅಂತ ನೀವು ಕ್ಲೈಂಟ್ಸ್ ಅಥವಾ ಯಾರು ನಿರಾಶರಾಗಬೇಡಿ.
ಹ್ಞೂ
ಡೈರೆಕ್ಟ್ ಕೋರ್ಟ್ಗೆ ಅಪ್ರೋಚ್ ಮಾಡಿ. ಕೋರ್ಟ್ಗೆ ಯಾವ ರೀತಿ ಅಪ್ರೋಚ್ ಮಾಡ್ತೀರಾ? ವಕೀಲರ ಮೂಲಕ ಅಪ್ರೋಚ್ ಮಾಡಬೇಕು.
ಹ್ಞೂ
ನೀವು ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ ಪೊಲೀಸ್ ಸ್ಟೇಷನಲ್ಲಿ ಅಂತ ಇದ್ದಾಗ ನೆಕ್ಸ್ಟ್ ಏನು ನೇಚರ್ ಆಫ್ ಕೇಸಸ್, ಸುಲು ಹಲವಾರು ಅಫೆನ್ಸಸ್ ಇರ್ತವೆ, ಅದನ್ನು ನೀವು ವಕೀಲರ ಹತ್ರ ಹೋಗಿ ಡಿಸ್ಕಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಪಿ ಸಿ ಆರ್ ಅಂತ ಪ್ರೈವೇಟ್ ಕಂಪ್ಲೇಂಟ್ ಅಂತ ಇರುತ್ತೆ, ಡೈರೆಕ್ಟ್ ಅದನ್ನು ನೀವು ಕೋರ್ಟ್ ಮೂಲಕ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು.
ಓಕೆ, ಈಗ ನನಗೇನೋ ಸಮಸ್ಯೆ ಆಯಿತು, ಈಗ ನಾನು ಕ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಿಲ್ಲ, ನಾನು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ಗೆ ಹೋದಾಗ ಅಲ್ಲಿ ಯಾರನ್ನ ಭೇಟಿ ಮಾಡಬೇಕು, ಅವ್ರು ಯಾರು ಅಪ್ರೋಚ್ ಮಾಡಬೇಕು, ನಾನು ಅವ್ರಿಗೇನು ಎಕ್ಸ್ಪ್ಲೈನ್ ಮಾಡಬೇಕು ನಾನಲ್ಲಿ?
ನೀವು ಕೋರ್ಟ್ನಲ್ಲಿ ಈಗ ಏನಾಗುತ್ತೆ ಅಂದರೆ, ನೀವು ವಕೀಲರನ್ನ ಅಪ್ರೋಚ್ ಮಾಡಿದ್ರೆ ಸಾಕು. ಇನ್ ಕೇಸಲ್ಲಿ ನೀವು ವಕೀಲರು ಅಪ್ರೋಚ್ ಮಾಡೋಕ್ಕಾಗಲಿಲ್ಲ ಅಥವಾ ನೀವು ಖುದ್ದಾಗಿ ಏನಾದ್ರು ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ ಕ್ಲೈಂಟ್ಸಲ್ಲಿ ಡೈರೆಕ್ಟ್ ಶಿರಸ್ದಾರ್ ಅಂತ ಇರ್ತಾರೆ, ಶಿರಸ್ತೆದಾರ್ ಅಂತ ಕೋರ್ಟ್ನಲ್ಲಿ ಅಪಾಯಿಂಟ್ ಮಾಡಿರ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಒಂದೊಂದು ಕೋರ್ಟಿಗೆ ಅಥವಾ ಎಸ್ಟಾಬ್ಲಿಷ್ಮೆಂಟ್ಗೆ ಅವ್ರವ್ರದ್ದು ಶಿರಸ್ದಾರ್ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿರ್ತಾರೆ ಅಂದರೆ ಅಲ್ಲಿ ನೀವು ಯಾರು ವಿಚಾರಿಸ್ಬೋದು, ಅವ್ರದ್ದೇ ಒಂದು ಆಫೀಸ್ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮ ಗ್ರೀವಿಯನ್ಸಸ್ ಅಥವಾ ಏನೇ ಸಂಬಂಧಪಟ್ಟಂಗೆ ಕೇಸ್ಗೆ ಏನೇ ಆದರೂ ಕೇಳ್ಬೋದು, ಕೇಳಿ ತಿಳ್ಕೊಳ್ಬೋದು.
ಹ್ಞೂ ಓಕೆ, ತಾಲೂ ಓಕೆ, ಈ ತಾಲೂಕು ಕೋರ್ಟು, ಜಿಲ್ಲಾ ಕೋರ್ಟಲ್ಲೂ ಕೂಡ ಒಬ್ಬೊಬ್ಬರು ಶಿರಸ್ತೇದಾರ ಇರುತ್ತೆ, ಅವ್ರನ್ನ ಭೇಟಿ ಮಾಡಿದ್ರೆ ನಿಮ್ಗೆ ಅವರು ಕೂಡ ಗೈಡ್ ಮಾಡ್ತಾರೆ.
ಶಿರಸ್ದಾರ್ ಇರ್ತಾರೆ ಇರ್ತಾರೆ ಗೈಡ್ ಮಾಡ್ತಾರೆ.
ಕೆಲವೊಂದು ಸಲ ಅಡ್ವೊಕೇಟ್ ಅವರು ನಿಮಗೆ ಶಿಫಾರಸ್ ಮಾಡಿದ್ರು ಮಾಡ್ಬೋದು, ಆ ಥರನೂ ಇರುತ್ತೆ.
ಅವು ಅಲ್ಲ, ಅವರು ಶಿಫಾರಸ್ ಮಾಡೋ ಚಾನ್ಸಸ್ ಇರುತ್ತೆ. ಇದು ಒಂದು ಗುಡ್ ವಿಲ್ಲಲ್ಲಿ ಹೋಗುತ್ತೆ, ಸ್ನೇಹಿತರಾಗಿ ಇದು ಮಾಡ್ಬೋದು, ಅಥವಾ ಮತ್ತೊಂದು ಹಿಂಗೆ ಹೋಗ್ತಾ ಹೋಗ್ತಾ ಅದು ಅವರು ಶಿಫಾರಸ್ ಮಾಡೋ ಚಾನ್ಸಸ್ಸು ಇರುತ್ತೆ.
ಹಾಂ, ಹೌದು. ಹ್ಞೂ ಎಸ್, ಓಕೆ.
ಎಸ್,
ಬಟ್ ನಾವು ಎಫ್ ಐ ಆರ್ ಅಲ್ಲಿ ಹೋಗಿ ಪಿ ಸಿ ಆರ್ ಮಾಡಿಸ್ಕೊಂಡು ಬಂದ ನಂತರ ನೆಕ್ಸ್ಟ್ ಪ್ರೊಸೆಸ್ ಏನದು?
ನೆಕ್ಸ್ಟ್ ಪ್ರೋಸೆಸ್ ಅಂದರೆ ಪಿ ಸಿ ಆರ್ ಮಾಡಿಸಿದ ನಂತರ ಅದು ಸಿ ಸಿ ಆಗಿ ಕನ್ವರ್ಟ್ ಆಗುತ್ತೆ, ಅಂದರೆ ಕ್ರಿಮಿನಲ್ ಕೇಸಾಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಯಾ ಹೇಗಾಗತ್ತೆ ಅಂದರೆ ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಮತ್ತು ಕೇಸ್ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ನ ಯಾವಾಗ ಕಂಪ್ಲೇನೆಂಟು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೋ ರಿಲೆವೆಂಟ್ ಡಾಕ್ಯುಮೆಂಟ್ಸ್, ಅವಾಗ ಹಾನರಬಲ್ ಕೋರ್ಟು ಜಸ್ಟಿಫೈ ಆದರೆ ಅಥವಾ is it of the opinion that this P C R shall be turned into C C, ಈ ಒಪಿನಿಯನ್ ಇದ್ದಾಗ ಕ್ರಿಮಿನಲ್ ಕೇಸ್ ಆಗುತ್ತೆ, ದಾಖಲೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ಈ ಸಬ್ಜೆಕ್ಟ್ ಇಷ್ಟನೇ. ಎಷ್ಟೊಂದು ಕಡೆ ಪೊಲೀಸವರು ನಮಗೆ ಕಂಪ್ಲೇಂಟ್ ತಗೊಳ್ತಾ ಇಲ್ಲ, ಎಫ್ ಐ ಆರ್ ಮಾಡ್ತಾ ಇಲ್ಲ ಅಂತಂದಾಗ ನೀವು ಕೋರ್ಟಲ್ಲಿ ಹೋಗಿ ಶಿರಸ್ತೇದಾರ್ ಅವ್ರನ್ನ ಭೇಟಿ ಮಾಡಿದ್ರೆ ಸೊ ನಿಮಗೆ ಮಾಹಿತಿಗಳು ಕೂಡ ಸಿಗುತ್ತೆ, ಹಾಗೆ ನಿಮ್ಮ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗುತ್ತೆ. ಯಾಕಂದ್ರೆ ಕೆಲವರು ಪ್ರಭಾವಿಗಳಿದ್ದಾಗ ಪೊಲೀಸವರು ಅವ್ರ ಶಾಮೀಲಾಗಿರ್ತಾರೆ. ಇದು ಅನೇಕ ಪ್ರಕರಣಗಳು ಇದು ಕೂಡ ನಡೆದಿದೆ. ಸೊ ಆ ನಿಟ್ಟಿನಲ್ಲಿ ಶಾಮೀಲಾಗಿದ್ದಾಗ ಅವರು ನಿಮಗೆ ಕಂಪ್ಲೇಂಟ್ ತಗೊಳ್ಳಲ್ಲ, ಸುತ್ತಾಡಿಸ್ತಾರೆ. ಆವಾಗ ನಿಮಗೆ ಕೋರ್ಟ್ ಅನ್ನೋದಿದೆಯಲ್ಲ, ಅದು ನಿಮಗೆ ದಿವ್ಯ ಜ್ಯೋತಿ ಆಗಿರುತ್ತೆ ಆ ಸಮಯದಲ್ಲಿ. ಅದಕ್ಕೋಸ್ಕರ ನೀವು ಕೋರ್ಟ್ಗೆ ಹೋಗಿ ಶಿರಸ್ತೇದಾರನ ಭೇಟಿ ಮಾಡಿದ್ರೆ ಸಾಕು, ಏನಿದೆ ಅದು ನೆಕ್ಸ್ಟ್ ಮುಂದುವರಿಯುತ್ತೆ ಅನ್ನುವಂಥದ್ದು.
ಏನಿದೆ ಅದು ಮುಂದುವರಿಯುತ್ತೆ ಮುಂದುವರಿಯುತ್ತೆ.
ಎಸ್, ರೈಟ್ ಲಾದಲ್ಲಿ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಎಪಿಸೋಡ್ನಲ್ಲಿ.
ಇದು wrightnews.